Sir ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ನಿಮ್ಮ birthday ಅಂತ ನಾವು ಕೇಳ್ಪಟ್ವಿ. ಸೊ ನಿನ್ನೆ ಯಾವ ಥರ ನೀವು ಆಚರಿಸ್ಕೊಂಡ್ರಿ birthday ನ? ಹಾಗೆ KP Rajanna ಅವರು ಬಂದಿದ್ದಾರೆ ಅಂತ ಗೊತ್ತಾಯಿತು. ಸೊ ಅವ್ರ ಬಗ್ಗೆ ಯಾವ ಥರ ನೀವು ಅದನ್ನ ಆಚರಿಸ್ಕೊಂಡಿದ್ರಿ, ಅವರ ಸಲುವಾಗಿ ಹೆಂಗೆ?
ಆ್ಯಕ್ಚುಲಿ ನಾನು ಯಾವ ವರ್ಷನೂ birthday ಆಚರಿಸ್ಕೊಂತ ಇರಲಿಲ್ಲ.
ಓಕೆ.
ಅದು ಸಿಂಪಲ್ ಆಗಿ ಒಬ್ಬ ನಾರ್ಮಲ್ ವ್ಯಕ್ತಿ ಥರನೇ ನಾವು ಇರ್ತಾ ಇದ್ವಿ. ಈಗ ಏನಾಯಿತು ಅಂದರೆ, KP Rajanna ಅವರ ಅಭಿಮಾನಿಗಳು, ಇಲ್ಲಣ್ಣ ಈ ಸರಿ ನಿಮ್ಮದು birthday ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿಲ್ದಿರ ಅವರೊಂದು ಸರ್ಪ್ರೈಸ್ ನನಗೆ ಕೊಟ್ಟಿದ್ದು.
ಓಕೆ.
ಅಂದರೆ ಆ ಐಕನ್ ನಮ್ಮ KP Rajanna ಅವರ ಅಭಿಮಾನಿಗಳಂದ್ರೆ ಹಂಗೆ ಇರ್ತಾರೆ.
ಹಾಂ.
ಅದೊಂದು ಸೀಕ್ರೆಟ್ ಆಗಿ ಇಟ್ಟಿರ್ತಾರೆ, ಹಂಗೆ ಒಂಥರ ಚೆನ್ನಾಗಿ ಡಾಮ್ ಡೂಮ್ ಅಂತ ಮಾಡ್ಬಿಡ್ತಾರೆ. ಆ ಥರ ಒಂದು ಸಿಚುವೇಶನ್ ನೆನೆ ಚೆನ್ನಾಗಿ ನಡೀತು.
ಹಾಂ ಸರ್, KP Rajanna ಅವರು ಯಾವ ಟೈಮಿಗೆ ಬಂದರು, ಎಷ್ಟೊತ್ತಿಗೆ ಬಂದರು, ಹಾಗೆ ನಿಮಗೆ ಏನು ಅವರು ಕೇಳಿದ್ರು?
KP Rajanna ಅವರು ಒಂದು 7:30ಗೆ ಬಂದರು.
ಓಕೆ.
7:30ಗೆ ಬಂದಾಗ ಅವರ ಅಭಿಮಾನಿಗಳ ಸಡಗರ ಜಾಸ್ತಿ ಆಯಿತು. ಆಮೇಲೆ ಬಂದು ಇಲ್ಲೇ ಒಂದು ಸೆಲೆಬ್ರೇಷನ್ ಮಾಡಿಕೊಂಡು ನಮಗೆ, ನೋಡಪ್ಪ ನೀನು ಇದೇ ಥರ ಒಂದು 100 ಹುಟ್ಟುಹಬ್ಬ ಆಚರಣೆ ಮಾಡ್ಕೊಪ್ಪ, ನಿನಗೆ ದೇವ್ರು ಒಳ್ಳೇದು ಮಾಡಲಿ, ಇನ್ನು ಎತ್ತರಕ್ಕೆ ಬೆಳಿ ನೀನು, ನಮ್ಮ ಆಶೀರ್ವಾದ ಯಾವಾಗಲೂ ನಿನ್ಗೆ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಆಶೀರ್ವಾದ ಮಾಡಿದ್ರು ನಮಗೆ, ಶುಭ ಹಾರೈಸಿದ್ರು ನಮಗೆ.
ಶುಭ ಹಾರೈಸಿ. ಸರ್, ನಿಮ್ಮ birthday ನ ಯಾವ ಊರಿಂದೆಲ್ಲ ಬಂದರು, ಅವ್ರಿಗೆ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರಿ?
ಇದು ಏನಂದ್ರೆ, ಇದು ಒಂದು KP Rajanna ಅವರ ಇದೊಂದು ಅವರ ಅಭಿಮಾನಿಗಳಂದ್ರೆ ಸಮುದ್ರ.
ಓಕೆ.
ಇದಕ್ಕೆ ನಾವು ಯಾವ ಮೂಲೆಯಿಂದ ಬರ್ತಾರೆ ಅಂತ ಹೇಳಕ್ಕಾಗಲ್ಲ.
ಹ್ಞೂ
ಅದಕ್ಕೆ ಇದೇ ಎಂಡೇ ಇಲ್ವಲ್ಲ, ಎಲ್ಲಾ ಭಾಗದಿಂದನೂ ಬಂದಿದ್ರು ಎಲ್ಲ ರಾಜಣ್ಣ ಅವರ ಅಭಿಮಾನಿಗಳು ಹಾಗೂ ನನ್ನ ಆತ್ಮೀಯ ನನ್ನ ಸ್ನೇಹಿತರು ಎಲ್ಲ ಬಂದು ಶುಭ ಹಾರೈಸಿದ್ರು. ಆಮೇಲೆ ಅವರಿಗೆ ಏನು ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಅದು ಆ್ಯಕ್ಚುಲಿ ಹೇಳಿದ್ನಲ್ಲ, ನನಗೆ ಗೊತ್ತೇ ಇಲ್ಲ, ಎಲ್ಲ ಅರೇಂಜ್ ಮಾಡಿದ್ರು ಹುಡುಗರೇ ಅಭಿಮಾನಿಗಳು.
ಹ್ಞೂ.
ಅವ್ರ ಕಡೆಯಿಂದ ಎಲ್ಲ ಏನೇನು ಬೇಕು ಅದನ್ನ ವ್ಯವಸ್ಥೆ ಆಯಿತು. ಚೆನ್ನಾಗಿ, ತುಂಬ ಚೆನ್ನಾಗಾಯ್ತು. ನಾನೇ ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ಮಟ್ಟಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. birthday ಚೆನ್ನಾಗಿ ಮಾಡಿದ್ರು.
ಅಂದರೆ ಯಾವ್ಯಾವ ಊರಿಂದ ಬಂದರು?
ಈ ಅಕ್ಕಪಕ್ಕದಲ್ಲಿ ಈ ಕಡೆ ಬೊಮ್ಮನಹಳ್ಳಿ, ಶಾಂತಿಪುರ, ಈ ಕಡೆ anekal, Hebbugodi, ಬೊಮ್ಮಸಂದ್ರ, ತಿರುಪಾಳ್ಯ, ಗೊಲ್ಲಹಳ್ಳಿ, ಈ ಕಡೆಯಿಂದ ಭಾಗದಿಂದ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ.
ಓಕೆ. Okay, super. Sir, ನಿಮ್ಮ ಸಮಾಜ ಸೇವೆ ಹಾಗೆ ರಾಜಕೀಯ ಬದುಕು ಹೇಗೆ ಇದನ್ನ ಮಾಡಿದ್ರಿ?
ನಮ್ಮ ಸಮಾಜ ಸೇವೆ ಅಂದರೆ ಈಗ ನನ್ನ ಗುರುಗಳು ಏನಿದ್ದಾರೆ, ನಮ್ಮ KP ರಾಜಣ್ಣವರು, ಅವರ ಆದರ್ಶಗಳು ನಾವು ಪಾಲನೆ ಮಾಡಿದ್ವಿ.
ಓಕೆ.
ಅಂದರೆ ಅವರು ಜನಗಳಿಗೆ ಯಾವ ಥರ ಸಹಕಾರ ಕೊಡ್ತಾರೆ, ಒಂದು ಹೆಲ್ತ್ ಇಶ್ಯೂಸ್ ಇರ್ಬೋದು, ಅವ್ರಿಗೆ ಯಾವ ರೀತಿ ಸಹಾಯ ಮಾಡಬೇಕು, ಒಂದು ಯಾವುದಾದ್ರೂ ಒಂದು ಅಹಿತಕರವಾದ ಘಟನೆ ನಡೆದರೆ ಅವ್ರಿಗೆ ಯಾವ ಥರ ಸಾಲ್ವ್ ನಾವು ಮಾಡಬೇಕು, ಆಮೇಲೆ ಈ ಬಡವರು ಈ ಭಾಗದಲ್ಲಿ ಅತಿ ಹೆಚ್ಚಿನ ಬಡವರು ಇರೋದ್ರಿಂದ ನಮಗೆ ಅತಿಯಾಗಂಥ ಸ್ಕೂಲು, ಕಾಲೇಜು ಅವು ಇವೆಲ್ಲ ಸ್ವಲ್ಪ ಅಡ್ಮಿಷನ್ ಟೈಮಲ್ಲಿ ನಮಗೆಲ್ಲ ಇದಿರ್ತದೆ.
ಹ್ಞೂ. ಓಕೆ.
ಆ ಸಂದರ್ಭದಲ್ಲೆಲ್ಲ ನಾವು ಅವರಿಗೆ ಸಮಾಜ ಸೇವೆ ಅಂದ್ರೆ ಅದೇ ಅಲ್ವ, ಸಮಾಜ ಸೇವೆ ಮಾಡಬೇಕಾಗಿರೋದು.
ಅದೇ.
ಏನೀಗ ಈಗ ಇನ್ನು ರಾಜಕೀಯ ಭವಿಷ್ಯ ಅಂದರೆ ನಾವು ಏನು ಜನಗಳಿಗೆ ಮೂಲ ಸೌಕರ್ಯಗಳನ್ನ ನಾವು ಒದಗಿಸ್ಕೊಡ್ತೀವೋ ಅದೇ ಮೇನ್ ಮುಖ್ಯವಾಗ. ಮೂಲ ಸೌಕರ್ಯಗಳು ಒದಗಿಸ್ಕೊಡ್ಬೇಕು.
ಓಕೆ.
ಏನಿರ್ಬೋದು, ಲೈಟ್ ಇರ್ಬೋದು, ರೋಡು, ನೀರು, ಕರೆಂಟ್ ಇವೇ ಇರ್ತಾವಲ್ವ ಅಂದ್ರೆ ಆ ರೀತಿಯಾಗಿ ನಾನೊಬ್ಬ ಒಂದು ಕಂಪ್ನಿಯಲ್ಲಿ ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ಒಬ್ಬ ಕಂಪ್ನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದೆ.
ಓಕೆ.
ಆ ಮ್ಯಾನೇಜರ್ ವೃತ್ತಿಯಿಂದ ನಾವು ಯಾವಾಗ ನಮ್ಮ ಸಮಾಜ ಸೇವಕರು ಕೆ.ಪಿ. ರಾಜಣ್ಣ ಅವ್ರ ಜೊತೆಲಿ ನಾವು ಸೇರಿಕೊಂಡು ಹಂಗೆ ಅವರು ಒಂದು ಆದರ್ಶಗಳ ನಾವು ಹಂಗೆ ಪಾಲನೆ ಮಾಡ್ಕೊಂಬಂದು ಅಭಿಮಾನಿಗಳ ಬಳಗದಿಂದ ಒತ್ತಾಯ ಬಂತು, ಅಣ್ಣ ಯಾಕೆ ನಮ್ಮ ವೆಂಕಟೇಶ್ ಅಣ್ಣನಿಗೆ ನೀವೊಂದು ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಮ್ಮ ಕೆ.ಪಿ. ರಾಜಣ್ಣ ಅವ್ರು ಕೇಳ್ಕೊಂಡಾಗ ಅವರು ನಮಗೆ ಆಯ್ತಪ್ಪ ಈ ಸರಿ ಅವಕಾಶ ಮಾಡಿಕೊಡ್ತೀನಿ.
ಓಕೆ.
ಯಾಕಂದ್ರೆ ಅವ್ರ ಹತ್ರ ಒಂದು ಎಕ್ಸಾಮ್ ಇರುತ್ತೆ, ಈತ ಕೆಲಸ ಮಾಡ್ತಾನ ಇಲ್ವಾ, ಜನಗಳಿಗೆ ಸಿಗ್ತಾನ ಇಲ್ವಾ ಅಂತ ನೋಡ್ಬಿಟ್ಟೆ ಅಲ್ವಾ ದೊಡ್ಡವರೆಲ್ಲ ಇದು ಮಾಡೋಕ್ಕಲ್ಲ.
ಹೌದು.
ಅದಕ್ಕೆಲ್ಲ ನಾವು ಆ ಎಕ್ಸಾಮಲ್ಲೆಲ್ಲ ನಾವು ಪಾಸ್ ಆದ್ವಿ. ಅವರ ಆಶೀರ್ವಾದದಿಂದ ನಾನೊಬ್ಬ ಕಂಪ್ನಿ ಮ್ಯಾನೇಜರ್ ಇದ್ದವನ್ನ ಒಬ್ಬ ಕಾರ್ಪೊರೇಟರ್ ಆಗಿ ಒಂದು ಕೌನ್ಸಿಲರ್ ಆಗಿ ಮಾಡಿದ್ದಾರೆ.
ಕಾರ್ಪೊರೇಟರ್ ಆಗಿ ಮಾಡೋದು.
ಅವ್ರು ಯಾವತ್ತೂ ಚಿರಋಣಿ, ಇಂದು ಮುಂದು ಎಂದೆಂದು ಅವ್ರ ಜೊತೆಯಲ್ಲಿ ಇರ್ತೀವಿ. ಅವರ ಸೇವೆ ಮಾಡೋದಕ್ಕೆ ನಾವು ಸದಾ ಸಿದ್ಧವಾಗಿರ್ತೀವಿ.
ಸರ್, ನೀವು ಜನಗಳ ಜೊತೆ ಬೆರೆತುಕೊಂಡು ಹಾಗೆ ಜನಸೇವೆ ಮಾಡುತ್ತಾ ನೀವು ಅಭಿಮಾನಿಗಳ ಜೊತೆನೆ ನೀವು birthday ನ ಸೆಲೆಬ್ರೇಷನ್ ಮಾಡಿದ್ರಾ?
ಹೌದು ಮೇಡಮ್. ಈಗ ಏನಂದ್ರೆ ಈಗ ಅಭಿಮಾನಿಗಳೆಲ್ವ ನಮಗೆ ಮುಖ್ಯ.
ಹೌದು.
ಜನಗಳಲ್ಲಿ ಬೆರ್ತರೆ ತಾನೇ ಜನಗಳು ನಮಗೆ ಸೇರೋದು, ಅಭಿಮಾನಿಗಳು ಬರೋದು. ನಾವೇ ಸಪ್ರೇಟು, ಜನಗಳೇ ಸಪ್ರೇಟ್ ಅಂತಿಲ್ಲ. ಇಲ್ಲಿ ಅಫಿಷಿಯಲ್ ಅನ್ನೋದು ಏನಿಲ್ಲ, ಎಲ್ಲರ ಜೊತೆಲೂ ನಾವು ಬೆರೆತು ಚೆನ್ನಾಗಿದ್ರೇನೆ ಅಭಿಮಾನಿಗಳನ್ನೋದು ನಮಗೆ ಜಾಸ್ತಿ ಆಗ್ತಾರೆ. ಯಾಕಂದ್ರೆ ನಾವೊಬ್ಬ ಕಾರ್ಪೊರೇಟರ್ ಅಂದ್ರೆ ಜನಗಳಿಂದ ಆಯ್ಸ್ಕೊಂಡ್ ಬಂದಿರೋದು ನಾವು. ಜನಗಳ ಜೊತೆಲಿ ಬೆರೆದಿರಿ ಇನ್ಯಾರ ಜೊತೆಲಿ ಬೆರೀಬೇಕಲ್ವ?
ಅದೇ ಸರ್, ನಮ್ಮ ಚಾನಲ್ ಮುಖಾಂತರ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಜನ್ಮದಿನದ ಶುಭಾಶಯಗಳು sir.
Thank you very much madam.
ನಮಸ್ಕಾರ ಸರ್.
ನಮಸ್ತೆ ಮೇಡಮ್.